ಐದನೇ ಅಂಶ ನೋಡ್ರಿ, ಯೇಸು ಪಾಪಿಗಳ ಸಂಗಡ ಔತಣ ಮಾಡುವ ದೇವರಾಗಿದ್ದಾನೆ. ಮಾರ್ಕನ್ ಬರೆದ ಸುವಾರ್ತೆ 2ನೇ ಅಧ್ಯಾಯ 13 ವಚನ.
ಆತನು ಹೊರಟು ತಿರುಗಿ ಸಮುದ್ರದ ಬಳಿಗೆ ಹೋದನು. ಜನರ ಗುಂಪೆಲ್ಲ ಆತನ ಬಳಿಗೆ ಬಂದಾಗ ಆತನು ಅವರಿಗೆ ಉಪದೇಶ ಮಾಡಿದನು. ಆತನು ಅಲ್ಲಿಂದ ಹೋಗುತ್ತಿರುವಾಗ ಸುಂಕಕ್ಕೆ ಕೂತಿದ್ದ ಅಲ್ಫಾಯನ ಮಗನಾದ ಲೇವಿಯನನ್ನು ನೋಡಿ, ನನ್ನನ್ನು ಹಿಂಬಾಲಿಸು ಎಂದು ಅವನನ್ನು ಕರೆಯಲು ಅವನು ಎದ್ದು ಆತನ ಹಿಂದೆ ಹೋದನು. ಅನಂತರ ಆತನು ಅವನ ಮನೆಯೊಳಗೆ ಊಟಕ್ಕೆ ಕೂತಿರುವಲ್ಲಿ ಬಹು ಮಂದಿ ಸುಂಕದವರು ಪಾಪಿಗಳು ಯೇಸುವಿನ ಮತ್ತು ಆತನ ಶಿಷ್ಯರ ಜೊತೆಯಲ್ಲೇ ಕೂತುಕೊಂಡರು. ಅಂಥವರು ಬಹುಮಂದಿ ಇದ್ದರು. ಫರಿಸಾಯರಾದ ಶಾಸ್ತ್ರಿಗಳು ಆತನ ಹಿಂದೆ ಹೋಗಿ ಆತನು ಪಾಪಿಗಳ ಮತ್ತು ಸುಂಕದವರ ಸಂಗಡ ಊಟ ಮಾಡುವುದನ್ನು ಕಂಡು ಆತನ ಶಿಷ್ಯರಿಗೆ, ಈತನು ಸುಂಕದವರ ಮತ್ತು ಪಾಪಿಗಳ ಸಂಗಡ ಊಟ ಮಾಡುತ್ತಾನೆ ನೋಡಿರಿ ಎಂದು ಹೇಳಿದರು.
ಹಲ್ಲೆಲೂಯಾ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರಲ್ಲಿ ಮತ್ತೊಬ್ಬರ ವ್ಯಕ್ತಿ ನಿಮ್ಗೆ ಮುಂದೆ ತರ್ತಾನೆ, ಲೇವಿ ಏನಂತಂದೇಳಿ. ಲೇವಿ ಅಂತ ಆ ವ್ಯಕ್ತಿ ಏನ್ ಮಾಡ್ತಾರೆ ಗೊತ್ತಾ? ಸುಂಕ. ಸುಂಕ ಅಂದ್ರೆ ಏನ್ ಹೇಳ್ರಿ? ತೆರಿಗೆ. ತೆರಿಗೆ ವಸೂಲಿ ಮಾಡ್ತಾ ಇದ್ದ, ಟ್ಯಾಕ್ಸ್ ವಸೂಲಿ ಮಾಡ್ತಾ ಇದ್ದ, ಅಂದ್ರೆ ಬಡ್ಡಿ ವಸೂಲಿ ಮಾಡ್ತಾ ಇದ್ದ. ಹಾಲೆಲೂಯಾ. ಬಡ್ಡಿಗೆ ಯಾರು ಕೊಡ್ತಾ ಇದ್ರೇನೋ ಪ್ರತಿಯೊಬ್ಬರ ಜೊತೆ ದೇವರು ಇವತ್ತು ಮಾತಾಡ್ತಾ ಇದ್ದಾನೆ. ಕೆಲವೊಂದು ಆಶೀರ್ವಾದ ನಾವು ಕಳ್ಕೊಳ್ತಾ ಇದೀವಿ ಅಂತಂದ್ರೆ ದೇವರ ಆಜ್ಞೆಗಳನ್ನು ಸರಿಯಾಗಿ ನಾವು ಫಾಲೋ ಮಾಡ್ತಾ ಇಲ್ಲ, ಸರಿಯಾಗಿ ನಾವು ಫಾಲೋ ಮಾಡ್ತಾ ಇಲ್ಲ. ಹಾಲೆಲೂಯಾ. ಹಂಗಾಗಿ ನಾವು ಇನ್ನೂ ಇದ್ದ ಸ್ಥಿತಿಯಲ್ಲೇ ಇದೀವಿ. ಇದ್ದ ಸ್ಥಿತಿಯಲ್ಲಿ ಕೆಲವರು ಯಾಕೆ ಇದ್ದಾರೆ ಅಂತಂದ್ರೆ ದೇವರ ಆಜ್ಞೆಗಳ ಅನುಸಾರವಾಗಿ ಕೆಲವರು ನಡೀತಾ ಇಲ್ಲ. ಹಾಲೆಲೂಯಾ. ಅನೇಕರು ಅಂದ್ರೆ ಇಲ್ಲಿ ಅನ್ಯ ಜನರೇ ಆಗಿರ್ಲಿ ಅಥವಾ ಕ್ರೈಸ್ತರೇ ಆಗಿರ್ಲಿ, ಯಾರಾದ್ರೂ ಬಡ್ಡಿ ಕೊಡೋರು ಇದ್ದಾರೋ ಅಥವಾ ಟ್ಯಾಕ್ಸ್ ವಸೂಲು ಮಾಡೋರು ಇದ್ದಾರೇನೋ, ಅದಕ್ಕೋಸ್ಕರ ದೇವರು ಎಚ್ಚರಿಸ್ತಾ ಇದ್ದಾನೆ, ಬಡ್ಡಿಗೆ ನಾವು ಕೊಡಬಾರ್ದು. ನಾವು ಬಡ್ಡಿಗೆ ನಾವು ದುಡ್ಡು ಕೊಟ್ಟು ಆಮೇಲೆ ಅವ್ರು ದುಡ್ಡು ಇಸ್ಕೋಬೇಕಾದ್ರೆ ಸಂತೋಷದಿಂದ ಯಾರು ಕೊಡಲ್ರಿ, ಯಾರು ಕೊಡಲ್ಲ ಸಂತೋಷದಿಂದ. ಇನ್ನು ಒಳ್ಳೆ ಕೆಲಸ ಮಾಡಿಯಪ್ಪ ತಗೋ ಅಂತಂದ್ರೆ ಕೊಡಲ್ಲ, ಮನಸ್ಸಿನೊಳಗೆ ಬೇಜಾರಾಗಿ ಕೊಡ್ತಾರೆ. ಕೆಲವೊಬ್ಬರಾದ್ರೆ ಕಣ್ಣೀರಿನಿಂದ ಕೊಡ್ತಾರೆ, ಕೆಲವೊಬ್ಬರಾದ್ರೆ ಬೈಕ ಅಂತ ಕೊಡ್ತಾರೆ. ಬೈಕ್ ಅಂತ ಹಿಡ್ಕಿ ಇಸ್ಕೋಬೇಕಾದ್ರೆ ಅದು ಹೆಂಗ್ ಇಸ್ಕೊಂತಾರ ಗೊತ್ತಿಲ್ಲ. ಅಷ್ಟು ನಮಿಸಿ, ಅಷ್ಟು ಕರುಣೆ ಬರಂಗ್ ಮಾಡಿ, ಅಷ್ಟು ದಯೆ ಬರಂಗ್ ಮಾಡಿ, ಕಾಲಿಗೆ ಅಡ್ಡ ಬಿದ್ದಾದ್ರು ಅಥವಾ ಇನ್ನೊಬ್ರು ಕೂಡ ಏಳ್ಸಾಗಿ ಇಸ್ಕೊಂತಾರೆ. ಆಮೇಲೆ ಮತ್ತೆ ತಿರುಗಿ ಕೊಡ್ಬೇಕಂದ್ರೆ ಆ ಒಂದು ಆತ್ಮ ಶಾಂತಿ ಇಲ್ಲದಂತೆ ಕೊಡ್ತಾರೆ. ಅದು ಬೈಕ್ ಅಂತ ಕೊಡ್ತಾರೆ. ಕೊಟ್ಟಾಗ ಅದು ಯಾರು ಕೊಟ್ಟಿರ್ತಾರಲ್ಲ ಅವ್ರಿಗೆ ಆಶೀರ್ವಾದ ಇರಲ್ಲ. ಹಾಲೆಲೂಯಾ. ಅದಕ್ಕೆ ಇಲ್ಲಿ ಆ ಸುಂಕದವನು ಕೂಡ ಅದೇ ಒಂದು ಸ್ಥಿತಿಯಲ್ಲಿದ್ದ, ಅದೇ ಒಂದು ಸ್ಥಿತಿಯಲ್ಲಿದ್ದ, ಬಡ್ಡಿ ಕೊಡ್ತಾ ಇದ್ದ, ಬಡ್ಡಿ ಕೊಡ್ತಾ ಇದ್ದ, ಬಡ್ಡಿ ವಸೂಲು ಮಾಡ್ತಾ ಇದ್ದ, ಅದೇ ಒಂದು ಜೀವಿತ ಆಗ್ಬಿಡ್ತು. ಆದ್ರೆ ಆತನ ಕುಟುಂಬದಲ್ಲಿ ಆಶೀರ್ವಾದ ಇದ್ದಿಲ್ಲ, ಆತ ಕುಟುಂಬದಲ್ಲಿ ನೆಮ್ಮದಿ ಇದ್ದಿಲ್ಲ, ಐಕ್ಯತೆ ಇದ್ದಿಲ್ಲ, ಶಾಂತಿ ಸಮಾಧಾನ ಇದ್ದಿಲ್ಲ. ಆ ಕ್ಷಣದಲ್ಲಿ ಯೇಸು ಕ್ರಿಸ್ತನಲ್ಲಿ ಹೋಗ್ತಾ ಇದ್ದಾನೆ. ಯೇಸು ಸ್ವಾಮಿಯಲ್ಲಿ ಹೋಗಿ ಲೇವಿನ ಕರಿತಾ ಇದ್ದಾನೆ, ನಾನು ಹಿಂಬಾಲಿಸು ಅಂತ ಕರಿತಾ ಇದ್ದಾನೆ. ಹಾಲೆಲೂಯಾ.
ನನ್ನ ಹಿಂಬಾಲಿಸು ಅಂತ ಕರೆದ ಕ್ಷಣದಲ್ಲಿ ನೋಡ್ರಿ, ಲೇವಿಯನ್ನು ಒಂದೇ ಒಂದು ಮಾತಿಗೆ ಎಲ್ಲವನ್ನು ಬಿಟ್ಟು ಯೇಸು ಸ್ವಾಮಿನ ಹಿಂಬಾಲಿಸ್ತದಾನೆ. ಬಡ್ಡಿ ಕೊಡೋದನ್ನ ಬಿಟ್ಬಿಟ್ಟ, ಬಡ್ಡಿ ವಸೂಲು ಮಾಡೋದನ್ನ ಬಿಟ್ಬಿಟ್ಟ. ಮತ್ತೆ ದೇವರು ನಮ್ಮನ್ನ ಎಷ್ಟು ಸಲ ಕರೆದನ್ನ ಗೊತ್ತಿಲ್ಲ. ಹಾಲೆಲೂಯಾ. ಎಷ್ಟು ಸಲ ನಮ್ಮ ಜೊತೆ ದೇವ್ರು ಮಾತಾಡೋದನ್ನ ಗೊತ್ತಿಲ್ಲ. ಆದ್ರೂ ಕೂಡ ನಾವು ಲೇವಿನ ತರ ಯೇಸು ಸ್ವಾಮಿನ ಹಿಂಬಾಲಿಸ್ತಾ ಇಲ್ಲ, ನಾವು ಹಿಂಬಾಲಿಸ್ತಾ ಇಲ್ಲ, ಅನೇಕ ಜನರು ಹಿಂಬಾಲಿಸ್ತಾ ಇಲ್ಲ ಅಂತ. ಹಾಲೆಲೂಯಾ, ಹಾಲೆಲೂಯಾ. ಕೆಲವರು ಆಲ್ರೆಡಿ ಕೆಲವರು ಹಿಂಬಾಲಿಸಿದವರು ಕೂಡ ಇದ್ದೀರಿ, ಆದ್ರೆ ಇನ್ನು ಕೆಲವರು ಇನ್ನು ಹಿಂಬಾಲಿಸ್ತಾ ಇಲ್ಲ. ಯೇಸು ಸ್ವಾಮಿನ ಹಿಂಬಾಲಿಸ್, ದೇವ್ರು ಹೇಳ್ತಾನೆ ನನ್ನನ್ನು ಹಿಂಬಾಲಿಸು ಅಂತಂದು ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಆತನ ಬಂದಿರೋದು ಪಾಪಿಗಳಿಗೋಸ್ಕರ ಈ ಲೋಕಕ್ಕೆ ಬಂದಿದ್ದು. ಅದೇ ತರ ಇಲ್ಲಿ ಯಾರು ದೇವ್ರು ನಂಬದೇ ಇರೋರಾಗಿರ್ಲಿ ಅಥವಾ ನಂಬಿದವರು ಯಾರಾದ್ರೂ ಒಂದ್ ವೇಳೆ ಬಡ್ಡಿ ಕೊಡ್ತಾ ಇದ್ರೆ ಇವತ್ತೇ ಸ್ಟಾಪ್ ಮಾಡ್ರಿ. ಯಾಕಂದ್ರೆ ಅದರಿಂದ ಆಶೀರ್ವಾದ ಇಲ್ಲ. ಹಾಲೆಲೂಯಾ. ಆಶೀರ್ವಾದ ಇಲ್ಲ, ಅದರಿಂದ ಆಶೀರ್ವಾದ ಇಲ್ಲ. ನಾವು ಅಂದ್ಕೋತೀವಿ ನನ್ ದುಡ್ಡು ನನ್ನ ಇಷ್ಟ ಅಂತಂದ್ರೆ, ನಿನ್ ದುಡ್ಡು ನಿನ್ನ ಇಷ್ಟ ಕರೆಕ್ಟೇ. ಆದ್ರೆ ಅಲ್ಲಿ ನಿನಗೆ ಬಡ್ಡಿಗೆ ಯಾರು ಕೊಟ್ಟಿರ್ತೀರೋ ಅವರು ನೊಂದ್ಕೊಂಡು ಬಾಧೆ ಬಿಟ್ಟು ವೇದನೆ ಪಟ್ಟು ಕೊಡುವಾಗ ನಿನಗೆ ಆಶೀರ್ವಾದ ಇರಲ್ಲ, ನಿನ್ನ ಕುಟುಂಬಕ್ಕೆ ಆಶೀರ್ವಾದ ಇರಲ್ಲ. ದೇವರು ಮಾತಾಡೋ ಪ್ರತಿಯೊಬ್ಬರು ರಿಸೀವ್ ಮಾಡ್ಕೊಳ್ಳೋಣ. ರಿಸೀವ್ ಮಾಡ್ಕೊಂಡು ದೇವರ ಆಶೀರ್ವಾದಕ್ಕೆ ಏನೇನು ಅಡ್ಡಿ ಇದ್ದಾವೆ ಅವೆಲ್ಲ ಇವತ್ತು ತೆಗೆದುಹಾಕಿಕೊಳ್ಳಿ. ಇದು ಇವತ್ತು ಬಿಡುಗಡೆಯ ದಿನ. ಹಾಲೆಲೂಯಾ, ಹಾಲೆಲೂಯಾ. ಆದ್ರೆ ಲೇವಿಯನ್ನು ನೋಡಿ ಒಂದೇ ಒಂದು ಮಾತು ಎಲ್ಲವನ್ನು ಬಿಡ್ತಾ ಇದ್ದಾನೆ, ಬಿಟ್ಟು ಯೇಸು ಸ್ವಾಮಿನ ಹಿಂಬಾಲಿಸ್ತಾ ಇದ್ದಾನೆ. ಲಾಸ್ಟ್ ಅಲ್ಲಿದ್ದ ಜನರೆಲ್ಲ ಮತ್ತೆ ಯೇಸು ಸ್ವಾಮಿ ಹಿಂಬಾಲಿಸಿದ ಕ್ಷಣದಲ್ಲಿ ಆ ಲೇವಿಯನ್ನು ಮನೆ ಕರ್ಕೊಂಡು ಹೋಗಿ ಊಟಕ್ಕೆ ಕೂರಿಸುವಾಗ ಅಲ್ಲಿಂದ ಪ್ರತಿಯೊಬ್ಬರು ಬಂದು ಏನಂತಂದ್ರೆ ಪಾಪಿಗಳ ಮನೆಗೆ ಹೋಗ್ತದನಲ್ಲ ನೋಡಿ, ಬಡ್ಡಿ ಕೊಡೋರ್ನ ಹೆಂಗಂತದನೆ ಲೇವಿಯನ್ನು ಬಡ್ಡಿ ಕೊಡ್ತಾ ಇದ್ದಾನೆ. ಬಡ್ಡಿ ಕೊಡೋದನ್ನ ದೇವ್ರು ಅನ್ಕೋಬೇಕು, ಹೌದಲ್ಲ? ಆದ್ರೆ ಇಲ್ಲಿ ಏನಂತ ಪಾಪಿಗಳ ಮನೆಗೆ ಹೋಗ್ತಾನಲ್ಲ ಯೇಸು ಸ್ವಾಮಿ, ಪಾಪಿಗಳ ಮನೆಗೆ ಹೋಗ್ತಾರಲ್ಲ ಅಂತಂದೇಳಿ ಎಲ್ಲರೂ ಅಲ್ಲಿ ಪೇಸಾಡ್ತಾ ಇದಾರೆ. ಆತ್ ಮತ್ತೆ ಸುಂಕ ವಸೂಲು ಮಾಡುವಂತ ವ್ಯಕ್ತಿ ಲೇವಿಯ, ಬೇರೆ ಅಲ್ಲ, ಬಡ್ಡಿ ಕೊಡುವಂತ ವ್ಯಕ್ತಿ. ಅಲ್ಲಿ ಜನ ಅನ್ಬೋದಾಗಿತ್ತು, ಏ ಬಡ್ಡಿ ಕೊಡ್ತಾನಪ್ಪ ಒಳ್ಳೇದಪ್ಪ, ನೀವು ಹೋಗಪ್ಪ, ಅಲ್ಲಿ ಯೇಸು ಒಳ್ಳೆ ಕೆಲಸ ಮಾಡೋಣ ಅಂತಂದು ಅನ್ಬೋದಾಯ್ತು. ಆದ್ರೆ ಅಲ್ಲಿ ಅಂತ ಇಲ್ಲ, ಅಲ್ಲಿ ಹಾಲೆಲೂಯಾ, ಪಾಪಿಗಳ ಮನೆಗೆ ಹೋಗ್ತದನಲ್ಲ ಅಂತಂದ್ರೆ ಅಂತ ಇದಾರೆ, ಗುಣಗುಡ್ತಾ ಇದಾರೆ. ಅವಾಗ ದೇವರು ಒಂದು ಮಾತು ಹೇಳ್ತಾನೆ, ಕ್ಷೇಮದಿಂದ ಇರುವವರಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷೇಮ ಇಲ್ಲದವರಿಗೆ ಬೇಕು. ಪಾಪ ಅದೇ ರೀತಿಯಾಗಿ ನೀತಿವಂತರಿಗೆ ದೇವರು ಬೇಕಾಗಿಲ್ಲ, ಪಾಪಿಗಳಿಗೆ ಬೇಕು. ನಾನು ಪಾಪಿಗಳಿಗೋಗಿ ಬಂದಿರೋದು, ನಾನು ಪಾಪಿಗಳಿಗೋಸ್ಕರ ನಾನು ನರಹತ್ಯೆ ರೀತಿ ಬಂದಿನಿ ಅಂತೇಳಿ. ಇಲ್ಲಿ ಆ ರೀತಿ ಯಾರಾದ್ರೂ ಇರುವುದಾದ್ರೆ ಇವತ್ತೇ ಬದಲಾಗ್ರಿ ಯೇಸು ನಾಮದಲ್ಲಿ. ಯಾಕಂದ್ರೆ ಯೇಸು ಕ್ರಿಸ್ತನ ಇವತ್ತು ನಿಮ್ಮ ಜೊತೆ ಮಾತಾಡ್ತಾ ಇದ್ದಾನೆ. ನೀನು ರಿಸೀವ್ ಮಾಡಿ ನಿನ್ನ ಜೀವಿತ ನೀನು ಬದಲಾಯಿಸ್ಕೊಳ್ಬೇಕು. ನೀನು ಬದಲಾಯಿಸ್ಕೊಳ್ಳುವಾಗ ಯೇಸು ಕ್ರಿಸ್ತ ನಿನ್ನ ಕುಟುಂಬ ದೋಣಿಯಲ್ಲಿ ಬರ್ತಾನೆ. ನಿನ್ನ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ಐಕ್ಯತೆ ಎಲ್ಲವನ್ನು ದೇವರು ಅನುಗ್ರಹಿಸ್ತಾನೆ. ಆ ಬಡ್ಡಿ ನೋಡಿ, ಬಡ್ಡಿ ಕೊಟ್ಟು ಜೀವನ ಮಾಡೋರು ನೋಡ್ರಿ, ಬಡ್ಡಿಗೆ ಕೊಡದೇ ಇರ್ತಕ್ಕಂಥ ಜನನ ಜೀವನ ಮಾಡ್ತಕ್ಕಂಥ ಕುಟುಂಬಗಳು ನೋಡ್ರಿ, ಅವ್ರ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಎಲ್ಲ ಇರ್ತತೆ. ಆದ್ರೆ ಈ ಬಡ್ಡಿ ಕೊಡ್ತಾ ಇರ್ತಾರೆ, ಆದ್ರೆ ಮನೇಲಿ ಕಿತ್ತಾಡ್ತಾ ಇರ್ತಾರೆ, ಮನೆಯಲ್ಲಿ ಸಮಸ್ಯೆ ಇರ್ತವೆ, ಮನೆಯಲ್ಲಿ ಅದೇ ತರ ದುಡ್ಡು ಖರ್ಚಾಗ್ತಾ ಇರ್ತತೆ, ದುಡ್ಡು ವೇಸ್ಟ್ ಆಗಿ ಪೋಲ್ ಆಗ್ತಾ ಇರ್ತತೆ, ಅದೆಲ್ಲ ಗ್ರಹಿಸಲ್ಲ. ಹಾಲೆಲೂಯಾ. ಅದಕ್ಕೋಸ್ಕರ ದೇವರು ಇವತ್ತು ನಿಮ್ಮ ಜೊತೆ ಮಾತಾಡ್ತಾನೆ. ಯಾರಾದ್ರೂ ಅಂತರಿದ್ರೆ, ಅಥವಾ ದೇವ್ರು ನಂಬದೇ ಇರಲ್ಲ ಆಗ್ಲಿ, ಅಥವಾ ದೇವ್ರು ನಂಬದೇ ಆಗ್ಲಿ, ಯಾರಾದ್ರೂ ಅಂತರಿದ್ರೆ ಇವತ್ತೇ ಲೇವಿಯನಂತಾರೆ ಯೇಸು ಸ್ವಾಮಿನ ಹಿಂಬಾಲಿಸ್ರಿ.
ಯೇಸು ಸ್ವಾಮಿ ನೀವು ಹಿಂಬಾಲಿಸೋದ್ರೆ ಆತ ನಿಮ್ಮ ಕುಟುಂಬಕ್ಕೆ ಬರ್ತಾನೆ, ನಿನ್ನ ಕುಟುಂಬದಲ್ಲಿ ಬರ್ತಾನೆ. ಯೇಸು ಸ್ವಾಮಿ ಯಾವಾಗಲೂ ಲೇವಿನ ಹಿಂಬಾಲಿಸಿದ್ರು ಆ ಕ್ಷಣದಲ್ಲಿ ಆ ಕುಟುಂಬಕ್ಕೆ ಯೇಸು ಸ್ವಾಮಿ ಬರ್ತಾ ಇದ್ದಾನೆ. ಯೇಸು ಸ್ವಾಮಿ ಬಂದು ಅಲ್ಲಿ ದೇವರು ಅಲ್ಲಿ ಲೇವಿನ ಪರವಾಗಿ ಮಾತಾಡ್ತಾ ಇದ್ದಾನೆ. ಅಲ್ಲಿ ಅನೇಕ ಜನರು ಪಾಪಿಗಳ ಮನೆಗೆ ಹೋಗ್ತಾನೆ, ಪಾಪಿಯ ಮನೆಗೆ ಹೋಗ್ತಾ ಇದ್ದಾನೆ ಅಂತಂದು ಹೇಳ್ತಾರೆ. ಆದ್ರೆ ಯೇಸು ಸ್ವಾಮಿ ಅಲ್ಲಿ ಸುಂಕ ಯಾರು ಸುಂಕದವನ ಒಂದು ಪರವಾಗಿ ದೇವರು ಮಾತಾಡ್ತಾ ಇದ್ದಾನೆ, ಲೇವಿನ ಪರವಾಗಿ ದೇವರು ಮಾತಾಡ್ತಾ ಇದ್ದಾನೆ. ಇವತ್ತು ನೀನು ಯೇಸು ಸ್ವಾಮಿ ಹಿಂಬಾಲಿಸುವುದಾದ್ರೆ ಇವತ್ತು ಯೇಸು ಸ್ವಾಮಿ ನಿನ್ನ ಕುಟುಂಬಕ್ಕೆ ಬರ್ತಾನೆ, ನಿನ್ನ ಕುಟುಂಬ ದೋಣಿಯಲ್ಲಿ ಬರ್ತಾನೆ ಯೇಸು ಸ್ವಾಮಿ. Hallelujah, hallelujah.